ಎಲ್ರಿಗೂ ನಮಸ್ಕಾರ. ಏನು ನಿನ್ನೆ 7ನೇ ತಾರೀಕು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನಮ್ಮ ಸಂಸಾರದ ಸುಧಾಕರ್ ಅವ್ರನ್ನ ನಮ್ಮ ತಾಲೂಕಲ್ಲಿ ಅಭಿನಂದನೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ JDS ಮತ್ತು BJP ಎಲ್ಲ ಮುಖಂಡರುಗಳು ಕೂಡ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಮಾಡಿದ್ದು. ಆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿ ಸಮಸ್ಯೆ ಆಗಿತ್ತು. ಏನೇ ಕಾರ್ಯಕ್ರಮ ನಡೀತದೆ ಅಂತ ಕೇಳಿದಾಗ ನಾನು ಪೊಲೀಸ್ ಇಲಾಖೆ ಕೊಡ್ಬೇಕಾದ ಲೆಟ್ರಲ್ಲಿ ಎಲ್ಲೂ ಕೂಡ ಮದ್ಯ ಕೊಡ್ತೀವಿ ಅಂತ ಲೆಟ್ರಲ್ಲಿ ಪರ್ಮಿಷನ್ ಕೇಳಿರಲಿಲ್ಲ. ಆದರೂ ಕೂಡ ಕೆಲವು ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಸ್ಕೃತಿಲಿ ಎಲ್ಲೂ ಕೂಡ ಎಂಡ ಕೊಡ್ತಕ್ಕಂಥದ್ದು, ಮದ್ಯ ಕೊಡ್ತಕ್ಕಂಥದ್ದು ಇಲ್ಲ. ಬಟ್ ಅವತ್ತೆಲ್ಲ ಸ್ವಲ್ಪ ಹತಾಚುರಿ ಆಯಿತು. ನಾವು ಕೂಡ ಅತಿ ಹೆಚ್ಚಿನ ಮತಗಳನ್ನ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಕೊಟ್ಟಿದ್ದೀವಿ, ನಮ್ಮ ತಾಲೂಕಿನ ಜನ ಖುಷಿಯಾಗಿರಲಿ ಅಂತೇಳಿ ಸೊ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸ್ವಲ್ಪ ಹತಾಚುರಿ ಮಾಡ್ಕೊಂಡಿದ್ದೀವಿ. ಅದರ ಸಂಪೂರ್ಣ ಜವಾಬ್ದಾರಿ ನಾನೇ ಹೊರ್ತಾ ಇದ್ದೀನಿ. ಅದರಲ್ಲೂ ಕೂಡ ನಿನ್ನೆ ಮೊನ್ನೆ ನಡ್ತಕ್ಕಂಥ ಘಟನೆಯಲ್ಲಿ ಪಾರ್ಟಿ ಸಿದ್ಧಾಂತಕ್ಕೆ ಬದಲಾಗಿ ನಮ್ಮ ವಿಜಯೇಂದ್ರಣ್ಣವರು, ರಾಜ್ಯಾಧ್ಯಕ್ಷರು ಎಲ್ಲರೂ ಕೂಡ ಮಾತಾಡಿದ್ರು, ನೀನು ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಅಂತೇಳಿ. ನಾನು ಅದನ್ನು ಸಂಪೂರ್ಣವಾಗಿ ಒಪ್ತೀನಿ. ನಮ್ಮ ಸಂಸ್ಕೃತಿಲಿ ಆ ಥರ ಆಲೋಚನೆಗಳಿಗೆ ಅವಕಾಶ ಕೊಡಬಾರ್ದು. ನಾನು ಕೂಡ ಎಲ್ಲ ಒಂದು ಸ್ವಲ್ಪ ಗೆದ್ದಿರ್ತಕ್ಕಂಥ ಹುಮ್ಮಸ್ಸಲ್ಲಿ ಸ್ವಲ್ಪ ಹತಾಚುರಿ ಆಗಿರ್ತಕ್ಕಂಥದ್ದು ಸತ್ಯ. ಆದರೂ ಯಾವುದೇ ಕಾರಣಕ್ಕೂ ಕೂಡ ನನ್ನ ಹೆಸರ ಮೇಲೆಲ್ಲೂ ಕೂಡ ಲೈಸೆನ್ಸ್ ಇರಲಿಲ್ಲ, ನಮ್ಮ ಕಾರ್ಯಕರ್ತರ ಮೇಲೆ ಲೈಸೆನ್ಸ್ ಇತ್ತು. ಅಲ್ಲಿ ಏನು ನಡೀತಾ ಕಾರ್ಯಕ್ರಮ ಅಂತಂದಾಗ ಮಾತ್ರ ಪರ್ಮಿಷನ್ ತಗೊಂಡಿದ್ದೆ, ಬಿಟ್ಟರೆ ಏನು ಹತಾಚುರ್ಯ ಅಲ್ಲಿ ಅಂಥ ಘಟನೆ ನಡೆದರೂ ಕೂಡ ಯಾರೊಬ್ಬರೂ ಕೂಡ ಏನು ಹತಾಚುರ್ಯ ಆಗದೆ ಕಾರ್ಯಕ್ರಮ ಯಶಸ್ವಿ ಆಯಿತು. ಜನಗಳು ಕೆಲವು ಮೀಡಿಯಾದಲ್ಲೆಲ್ಲ ರಾಜ್ಯ ದೇಶದ ಸುದ್ದಿ ಆಗಿರೋದ್ರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮುಜುಗರ ಆಗಬಾರ್ದು, ಆದ ಕಾರಣ ನಾವು ನಿನ್ನ 6 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ಸ್ಥಾನದಿಂದ ಮತ್ತು ಪಾರ್ಟಿಯಿಂದ ನಿನ್ನ ವಜಾ ಮಾಡ್ತೀವಿ ಅಂತೇಳಿ ನಿನ್ನೆ ವಿಜೇಂದ್ರವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪುರ ನನ್ನ ಮೇಲೆ ಆದೇಶ ಮಾಡೋರೆ. ನಾನು ಆದೇಶನ ಸಂಪೂರ್ಣವಾಗಿ ಸ್ವಾಗತ ಮಾಡ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಏನೇ ತೀರ್ಮಾನ ತಗೊಂಡ್ರು ಕೂಡ ದೇಶದ ಹಿತ ರಾಜ್ಯದ ಹಿತ ತಗೊಂಡವ್ರೆ, ನಮ್ಮ ಪಾರ್ಟಿಗೆ ಮುಜುಗರ ಆಗಬಾರ್ದು ಅಂತೇಳಿ ನನ್ನ ತಲೆದಂಡ ಮಾಡೋರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಬೇಜಾರಿಲ್ಲ. ಪಾರ್ಟಿಲೇ ಇದ್ದು ಪಾರ್ಟಿ ಏನು ಜವಾಬ್ದಾರಿ ಕೊಟ್ಟು ಕೊಡಲಿಲ್ಲ ಅಂದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಈ ತಾಲೂಕಲ್ಲಿ ಮುಂದುವರಿತೀನಿ. ಅಲ್ಲಾಗಿರ್ತಕ್ಕಂಥ ಜವಾಬ್ದಾರಿಗೆ ನಾನು ಕೊಟ್ಟಿರ್ತಕ್ಕಂಥ ದಂಡನ ಅವ್ರು ಹಾಕಿದ ನನ್ನ ತಲೆದಂಡ ಮಾಡಿರ್ತರು ಕೂಡ ಸಂಪೂರ್ಣವಾಗಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಲೇ ಪಾರ್ಟಿ ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾನು ಬದ್ಧನಿದ್ದೀನಿ. ಆದ ಕಾರಣ ಇದೆಲ್ಲ ಸರಿ ತಪ್ಪು ಅಂತಕ್ಕಂಥ ಜನಗಳೇ ನೋಡೋರೆ. ನಾವೇನು ಮಾಡಬಾರ್ದೇನು ಮಾಡಿರಲಿಲ್ಲ ಅಲ್ಲಿ. ಏನು ಸಿದ್ದರಾಮಯ್ಯನಿಂದ ಹಿಡಿದು DK Shivakumar ಹಿಡಿದು ಎಲ್ಲರೂ ಕೂಡ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು. ನಾನೊಂದು ಕೇಳಲಿಕ್ಕೆ ಬಯಸ್ತೀನಿ, ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬಂದು ಒಂದು ವರ್ಷದಲ್ಲಿ ಸುಮಾರು MSLಗಳಿಗೆ ಬೀದಿ ಬೀದಿಲಿ ಪರ್ಮಿಷನ್ ಕೊಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಕುಲ್ಗೇಟ್ ಸರ್ಕಾರ ಐತೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಕುಡಿಯೋಕೆ ಒಂದು ಕಡೆ ಪರ್ಮಿಷನು ಕೊಡ್ತೀರಿ, ನಿಮ್ಮ ಅಧಿಕಾರಿಗಳೇ ಮೊನ್ನೆ ಪರ್ಮಿಷನ್ ಕೊಟ್ಟವರಲ್ಲಿ, ನಿಮ್ಮ ಅಧಿಕಾರಿಗಳೇ ಪರ್ಮಿಷನ್ ಕೊಟ್ಟು ಆ ಜಾಗದಲ್ಲಿ ನಡ್ತಕ್ಕಂಥ ವಿಚಾರಗಳನ್ನ ಕುಡಿಯೋಕೆ ಎಣ್ಣೆ ಕೊಟ್ಟರು ಅಂತಂದರೆ ಅಲ್ಲಿ ಏನು ಆಗ್ಬಾರ್ದೇನಾಗಿರಲಿಲ್ಲ. ಏನು ಎಲ್ಲರೂ ಕೂಡ ಟ್ವೀಟ್ ಮಾಡ್ತೀರಿ, ಗಲಾಟೆ ಮಾಡ್ತೀರಿ. ನಾನೊಂದು ಚಾಲೆಂಜ್ ಮಾಡ್ತೀನಿ, ಇದು ರಾಜ್ಯದಲ್ಲಿ ನನ್ನಿಂದ ಸುದ್ದಿ ಆಗಲಿ, ನಿಮ್ಗೇನಾದ್ರು ಕೂಡ ನೈತಿಕತೆ ಅನ್ನತಕ್ಕಂಥದ್ದಿದ್ರೆ ಇವತ್ತಿಂದಲೇ ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಎಣ್ಣೆ ಅಂತಕ್ಕಂಥ ಸಿಗದೇ ಬೇಡ, ಮದ್ಯ ಮಾರಾಟ ಅಂತಕ್ಕಂಥದ್ದನ್ನ ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಪ್ಕೊಂತೀನಿ. ಇವತ್ತು ಎಲ್ಲರೂ ಕೂಡ ರಾಜ್ಯ ಸರ್ಕಾರ ನಿಮ್ಮದೇ ಐತಿ. ಇವತ್ತು ರಾಜ್ಯದಲ್ಲಿ ಮದ್ಯ ಬ್ಯಾನ್ ಮಾಡ್ತೀವಿ ಅಂತಕ್ಕಂಥ ಅಲೌನ್ಸನ್ನು ರಾಜ್ಯ ಸರ್ಕಾರ ಮಾಡಲಿ. ಯಾರು ಮಾಡಬಾರ್ದು ಮಾಡಿದ್ದ ನಾವಲ್ಲಿ ಜನಗಳು ಖುಷಿಲಿದ್ದಂಥವ್ರಿಗೆ ಕರ್ಕೊಂಬಂದು ಏನಾದ್ರು ಊಟಕ್ಕೆ ಹಾಕಿ ಎಲ್ಲರೂ ಪ್ರೀತಿಯಿಂದ ಕಳಿಸಿರೋದನ್ನು ನೀವು ದೊಡ್ಡದು ಮಾಡಿ ಇವತ್ತು ರಾಜ್ಯ ದೇಶನ ಅಲ್ಲೋಲ್ ಕಲ್ಲೋರ್ ಆಗೋ ರೀತಿಲಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇದ್ದೀರಿ. ಇವತ್ತು ಇದೇ ತಾಲೂಕಲ್ಲಿ ಅಂಕಿತಾ ವಿಸ್ತಲ್ಲಿ ಇದೇ MLA, ಆಮೇಲೆ MLC, Ramanagara MLA ಬಂದು ಏನು ನಗಲಾಂಚ ಮಾಡೋರು ಅಂತಕ್ಕಂಥದ್ದು ಕೂಡ ನನ್ನ ಹತ್ರ ಮಾಹಿತಿ ಐತೆ. ಈ ಸದ್ಯದ ಪರಿಸ್ಥಿತಿ ನಾನು ಯಾರು ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರು ಮಾಡ್ತಕ್ಕಂಥ ಸುಮಸ್ಕೃತ ನಮ್ದಲ್ಲ, ನನಗೇನು ಬೇಜಾರಿಲ್ಲ. ನನಗೆ ತಾಲೂಕು ಅಧ್ಯಕ್ಷದಿಂದ ವಜಾ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಆಘಾತ ಆಗಂಥ ವಿಚಾರಗಳೇನಿಲ್ಲ. ನನ್ನ ಜನ, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು, ನನ್ನ ಗುರಿಯರು ನನಗೆ ಒಳ್ಳೇದಾಗಲಿ ಅಂತ ನಿನ್ನೆಯಿಂದ ಏನು ಕಂಪ್ನಿ ಮಾಡೋರು ಅಂತಕ್ಕಂಥ ವಿಚಾರ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮತ್ತೊಮ್ಮೆ ಹೇಳ್ತೀನಿ, ನನ್ನಿಂದನೇ ಸೃಷ್ಟಿಯಾಗಲಿ. ನೀವು ಅಕಸ್ಮಾತ್ ಏನಾದ್ರು ಕೂಡ ಇದು ನಿಮಗೆ ದೊಡ್ಡದು ಮಾಡ್ಕೊಂಡವ್ರು, ನಾನೇ ಎಲ್ಲರೂ ಕೂಡ ತಾಲೂಕು ಆಫೀಸ್ ಮುಂದೆ ಎಲ್ಲರೂ ಕೂಡ ನಾನೇ ದಣಿ ಕೂತ್ಕೊಂತೀನಿ, ಆವಮಾನ ಉಪವಾಸ ಕೂತ್ಕೊಂತೀನಿ. ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಎಣ್ಣೆ ಅಂತಕ್ಕಂಥ ಮಾತೇ ಬರಬಾರ್ದು, ಸಂಪೂರ್ಣ ನಿಷಿದ್ಧ ಮಾಡೋಂಥ ಕೆಲಸ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಒಂದು ಕಡೆ ನೀವು ನಿಮ್ಮ ಬಾರಲ್ಲಿ ತಗೊಂಡೋಗಿ ಕುಡಿದ್ರೆ ಕುಡ್ಕರು ಅನ್ಬೋದು, ನಾವು ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ದೊಡ್ಡದು ಮಾಡ್ತಾವ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಏನು ದೊಡ್ಡದು, ಸಿದ್ದರಾಮಯ್ಯನೂ ಕೂಡ ಉತ್ತರ ಕೊಟ್ಟರು, DK Shivakumar ಕೊಡ್ತಾರೆ, ಸುಧಾಕರ್ ಅವರು ತೊಂದರೆ ಕೊಡ್ತೀವಿ. ಏನು ಇದರಿಂದ ಏನು ಸಂದೇಶ ಕೊಡ್ತಾರೆ ನಂಗೆ ಗೊತ್ತಾಗ್ತಾ ಇಲ್ಲ. ನೀವು ಈ ವಿಚಾರವಾಗಿ ನಮ್ಮದು ಕೂಡ ಅವತ್ತು ಮಾಡಬಾರ್ದಾಗಿತ್ತು, ಮಾಡಿದ್ದೀವಿ. ಅದಕ್ಕೋಸ್ಕರ ಇಂಥ ದೊಡ್ಡ ತಂಡ ತತ್ತಿರೋದ್ರಿಂದ ನಮ್ಮ ಕಾರ್ಯಕರ್ತರು ಯಾರು ಕೂಡ ಹತಾಶೆ ಆಗೋದು ಬೇಡ. ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಲಿರ್ತೀನಿ. ಅಧಿಕಾರ ಇರಲಿ ಇಲ್ಲದಿರಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಸಾಮಾನ್ಯ ಜಗದೀಶ್ ಚೌಧರಿಯಾಗಿ ನಿಮ್ಮೆಲ್ಲರೂ ಕೂಡ ಜೊತೆಲಿ ಹೋಗುವಂಥ ಕೆಲಸ ನಾನು ಮಾಡ್ತೀನಿ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇಂಥ ಹತಾಶೆಗಳಿಗೆ ಅವಕಾಶ ಮಾಡಿಕೊಡದಲ್ಲೇ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಭಾಳ ಶ್ರಮದಿಂದ ಪ್ರತಿಫಲದಿಂದ ನೀವೆಲ್ಲರೂ ಕೂಡ ಶ್ರಮ ಹಾಕಿದ್ದೀರಿ. ನೀವೆಲ್ಲರೂ ಬಂದ ಕಾರ್ಯಕ್ರಮನ ಯಶಸ್ವಿ ಮಾಡಿದಿರಿ. ನನ್ನೇನು ಹತಾಶೂರ್ಯ ಬಹುಶಃ 4 ತಿಂಗಳಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ಹತಾಶೂರ್ಯ ನಡೆದಿಲ್ಲ. ಕೇವಲ 4 ತಿಂಗಳಿಗೆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಸ್ಥಾನದಿಂದ ನಾನು ವಜಾ ಮಾಡಿರ್ತಕ್ಕಂಥದ್ದು ಇತಿಹಾಸ ಇರಬೇಕೇನೋ. ಪರವಾಗಿಲ್ಲ, ಪಾರ್ಟಿ ಮುಜುಗರ ಆಗಬಾರ್ದು, ಪಾರ್ಟಿಗೆ ತೊಂದರೆ ಆಗಬಾರ್ದು ಅನ್ಸಿದ್ರೆ ನಮ್ಮ ರಾಜ್ಯಾಧ್ಯಕ್ಷ ತಗೊಂಡಿರ್ತಕ್ಕಂಥ ತೀರ್ಮಾನ ನಾನು ಕೂಡ ಬದ್ಧ ಇರ್ತೀನಿ, ಏನು ತೊಂದರೆ ಇಲ್ಲ. ಆದ ಕಾರಣ ಏನು 7ನೇ ತಾರೀಕು ಏನೋ ಅಗಾಧವಾದ ಸುದ್ದಿ ನಡೆದು ಅಡ್ಡ ಸಿಕ್ಕಾಪಟ್ಟೆ ತೊಂದರೆ ಆಗಿರ್ತಕ್ಕಂಥ ಬಿಂಬಿಸಿರ್ತಕ್ಕಂಥ ಮಾಧ್ಯಮದಲ್ಲೂ ಕೂಡ ಕೆಲವು ವಿಚಾರಗಳನ್ನ ನೋಡಿದೆ. ಸಂತೋಷ ಆಗಲಿ, ಇಲ್ಲಿ ಪರ ವಿರೋಧ ಅಂತಕ್ಕಂಥ ರಾಜಕಾರಣದಲ್ಲಿ ಇದ್ದೇ ಇರ್ತದೇನು ಕೂಡ ಬೇಜಾರಿಲ್ಲ. ಎಲ್ಲದಕ್ಕೂ ಕೂಡ ಸಮಯ ಸಂದರ್ಭ ಅಂತಕ್ಕಂಥದ್ದು ಬಂದಾಗ ಆ ಭಗವಂತ ಕಾಲನೇ ಉತ್ತರ ಕೊಡ್ತಾನೆ. ನಾನು ಸದಾ ನಿಮ್ಮ ಜೊತೆಲಿರ್ತೀನಿ. ನಾನು ಇಷ್ಟೇ ಕೇಳೋದು, ನನ್ನ ಮೇಲೆ ನಾನು ಇಡೀ ತಾಲೂಕಿನ ಜನತೆಯಲ್ಲಿ ಮುಖ್ಯ ಮನವಿ ಮಾಡೋದೇನಪ್ಪ ಅಂದರೆ, ನೀವೆಲ್ಲರೂ ಕೂಡ ನೋಡಿದ್ದೀರಿ ಅವತ್ತೇನು ಕಾರ್ಯಕ್ರಮದಲ್ಲಿ ಆಗಬಾರ್ದೇನಾಗಿಲ್ಲ. ಇಡೀ ಜಗತ್ತಲ್ಲಿ ನಡೀತಕ್ಕಂಥ ಸರ್ವೇ ಸಾಮಾನ್ಯದ ಒಂದು ಕಾರ್ಯಕ್ರಮ, ಅಲ್ಲೇನು ಮಾಡಬಾರ್ದು ಮಾಡಲಿಲ್ಲ.
ಏನು ಇದು ಬೇರೆ ಬೇರೆ ರೀತಿಯನ್ನು ಕಳ್ಳಬಟ್ಟಿ ಸರಾಯಿ ಕುಡಿಸ್ಲಿಲ್ಲ. ಸರ್ಕಾರ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ಮೇಲೆ ನಾವು ಕೊಟ್ಟಿದ್ದೀವಿ. ಅದು ಸಂಪೂರ್ಣವಾದ ಜವಾಬ್ದಾರಿನ ನಾನೇ ತಗೊಂತೀನಿ. ಇದಕ್ಕೆ ಮುಂದುವರ್ಸೋದು ಬೇಡ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲೇನು ಘೋಷಣೆ ಮಾಡ್ತಾರೆ, ಅದಕ್ಕೆಲ್ಲ ಬಹುಶಃ ಇದು ಉತ್ತರ ಸಿಗ್ತದೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ರಾಜ್ಯ ಸರ್ಕಾರ ಬಂದಮೇಲೆ ಕಾಂಗ್ರೆಸ್ ರಾಜ್ಯದಲ್ಲಿ ದೇಶ ಒಂದು ಕಾಲು ವರ್ಷಕ್ಕೆ 500ರಿಂದ 1,500ರಿಂದ 2,000 MSCLಗೆ ನಮ್ಮ ಡಾಬಸ್ಪೇಟೆ ಬಾರಿ ಆರೇಳು ಬಾರಿ ಇದ್ದ ಮೊದಲು ನಮ್ಮ ತಾಲೂಕಲ್ಲಿ ಇವತ್ತೊಂದು 25 ಬಾರಿ ಜಾಸ್ತಿ ಪರ್ಮಿಷನ್ ಕೊಟ್ಟವ್ರೆ. ಇದೆಲ್ಲ ಕೊಡ್ತಕ್ಕಂಥ ಸರ್ಕಾರಕ್ಕೆ ದುಡ್ಡಿಲ್ಲ. ನಾನು ದೊಡ್ಡ ಸರ್ಕಾರದ ವಿರುದ್ಧ ಮಾತಾಡೋಷ್ಟು ದೊಡ್ಡವನು ಕೂಡ ನಾನಲ್ಲ. ಕೊನೆಯದಾಗಿ ಇಷ್ಟ ಕೇಳೋದು, ಈ ತಾಲೂಕಿನ ಜನ ನನ್ನ ಮೇಲೆ ವಿಶ್ವಾಸ ಪ್ರೀತಿ ಎಲ್ಲ ಇಟ್ಟಿದ್ದೀರಿ. ಆ ವಿಶ್ವಾಸ ಪ್ರೀತಿ ಯಾವತ್ತೂ ಕೂಡ ಕಡಿಮೆ ಮಾಡೋ ರೀತಿಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೊತೆ ತಗೊಂಡೋಗುವಂಥ ಕೆಲಸ ಮಾಡಿ ಅಂತೇಳಿ ನಮ್ಮ ಸಮಸ್ತ ನಾಗರಿಕರಲ್ಲಿ JDS ಮತ್ತು BJP ಎಲ್ಲ ಕಾರ್ಯಕರ್ತರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ಬೆಳಗ್ಗೆಯಿಂದ ಸುಮಾರು ಜನ ಕಾರ್ಯಕರ್ತರು ಫೋನ್ ಮುಖಾಂತರ ಕರೆ ಕೊಟ್ಟು ಮಾತಾಡಿದ್ರು, ವಿಶ್ವನಾಥ್ ಕೂಡ ಮಾತಾಡಿದ್ರು, ನಮ್ಮ ಸುಧಾಕರ್ ಸಾಹೇಬರು ಮಾತಾಡಿದ್ರು, ಅದು ಧೃತಿಗೆಡಬೇಡಿ ಅಂತೇಳಿ ಯಾರ್ಯಾರು ನಮ್ಮ ಮುರಸೋಮಣ್ಣವ್ರು ಮಾತಾಡಿದ್ರು, ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇರ್ತಕ್ಕಂಥ 4 ತಿಂಗಳೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿನ ಈ ಮಟ್ಟದಲ್ಲಿ ತಾಲೂಕಲ್ಲಿ ಬಲಿಷ್ಠ ನಿಲ್ಲಿಸೋಂಥ ಕೆಲಸ ಮಾಡಿದ್ದೆ. ಬಹುಶಃ ಎಲ್ಲ ಭಗವಂತನಿಗೆ, ದೇವರಿಗೆ ಮತ್ತು ಇರ್ತಕ್ಕಂಥ ಕೆಲವು ಜನಕ್ಕೆ ಅದು ಮುಂದುವರೆದು ಇಷ್ಟ ಆಗಲಿಲ್ಲ ಅನ್ಕೊಂತೀನಿ. ಬಹುಶಃ ತೊಂದರೆ ಇಲ್ಲ, ಹಣೆ ಬರದಲ್ಲಿ ಬರೆದಿರಬೇಕು ಪ್ರತಿಯೊಂದು ಕೂಡ. ಮುಂದೆ ಭಗವಂತ ಏನು ಜವಾಬ್ದಾರಿ ಕೊಡ್ತಾನೋ ನನ್ನ ಹಣೆ ಬರದಲ್ಲಿ ಅದಂತೆ ಆಗಲಿ. ನೆನೆಯಿರ್ತಕ್ಕಂಥ ಘಟನೆಗೆ ಮತ್ತೊಮ್ಮೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷ ತಂದ ತೀರ್ಮಾನಕ್ಕೆ ನಾನು ಬದ್ಧ ಇರ್ತೀನಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತೀನಿ.